ಎಲ್ಲರಿಗೂ ಸುಸ್ವಾಗತ. ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವುದು ನಾಗರಿಕ ಸಮಾಜದ ಕರ್ತವ್ಯವಾಗಿರುತ್ತದೆ. ಮತದಾನ ಬಂತೆಂದರೆ ಸಾಕು, ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ಕ್ರಿಯಾಶೀಲರಾಗುತ್ತಾರೆ. ಅಕ್ಕ, ಅಣ್ಣ, ಅಮ್ಮ ಎನ್ನುತ್ತಾ ಬಾಗಿಲ ಬಳಿ ನಿಂತು ನಮಸ್ಕಾರ ಮಾಡುತ್ತಾರೆ. ಒಂದು ಓಟಿಗೆ 1000 ರೂಪಾಯಿ, ಸೀರೆ, ಕುಕ್ಕರ್, ಟಿವಿಗಳನ್ನು ಹಂಚಿ ಭ್ರಷ್ಟಾಚಾರದಿಂದ ಮತ ಕಬಳಿಸಿ ಅದೇ ಭ್ರಷ್ಟಾಚಾರಿಗಳು ನಮ್ಮನ್ನು ಆಳುವುದಾದರೆ ಮತದಾರರ ಮನೋಸ್ಥಿತಿ ಬದಲಾಗಬೇಕಲ್ಲವೇ? ಮತದಾನವು ನಾಡಿನ ದೊಡ್ಡ ಹಬ್ಬವಿದ್ದಂತೆ. ಈ ಹಬ್ಬದಲ್ಲಿ ಪಾಲ್ಗೊಳ್ಳುವುದು ಪ್ರತಿಯೊಂದು ಮತದಾರರಿಗೆ ಸಂಭ್ರಮವಾಗಿರುತ್ತದೆ. ಪ್ರತಿ ಬಾರಿ ರಾಜಕಾರಣಿಗಳಿಂದ ಹಣ ಪಡೆದು ಭ್ರಷ್ಟರಿಗೆ ಮತ ನೀಡಿದರೆ ನಮ್ಮನ್ನು ನಾವೇ ಮಾರಿಕೊಂಡಂತಲ್ಲವೇ? ದೇಶದ ಅಭಿವೃದ್ಧಿಯಲ್ಲಿ ಆಡಳಿತ ಪಕ್ಷಗಳ ಪಾತ್ರ ಅತ್ಯಂತ ನಿರ್ಣಾಯಕ. ನಾವು ಚಲಾಯಿಸುವ ಒಂದೊಂದು ಮತಗಳು ದೇಶದ ಭವಿಷ್ಯವನ್ನು ನಿರೂಪಿಸುವ ಮತಗಳಾಗಿದೆ. ನಮ್ಮ ಮತ ಯಾರಿಗೆ, ಯಾಕೆ ಎಂಬ ವಿಚಾರವನ್ನು ಸ್ವಯಂ ಅವಲೋಕಿಸಬೇಕಾಗಿದೆ. ಒಬ್ಬ ಪ್ರಾಮಾಣಿಕ ವ್ಯಕ್ತಿಗೆ ಮತ ಚಲಾಯಿಸಿ ಅವನನ್ನು ಗೆಲ್ಲಿಸಿದರೆ ಸಮಾಜಕ್ಕೆ, ನಾಡಿಗೆ ಒಳಿತಲ್ಲವೇ? ಯೋಜನೆಗಳನ್ನು ನೇರವಾಗಿ ಜನರಿಗೆ ಫಲಪ್ರದವಾಗುವಂತೆ ಅವನು ಕೆಲಸ ಮಾಡುತ್ತಾನೆ. ಜನರ ಪ್ರಾಥಮಿಕ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ಶ್ರಮಿಸುತ್ತಾನೆ. ಆಸ್ಪತ್ರೆ, ಶಾಲಾ ಕಾಲೇಜು, ರಸ್ತೆ, ದಾರಿದೀಪ, ಕುಡಿಯುವ ನೀರು, ನೈರ್ಮಲ್ಯ, ಗ್ರಂಥಾಲಯ, ರಕ್ಷಣೆ ಇತ್ಯಾದಿಗಳನ್ನು ಜನರಿಗೆ ಸಿಗುವಂತೆ ಕೆಲಸ ಮಾಡುತ್ತಾನೆ. ಇನ್ನು ಅನರ್ಹರಿಗೆ ಮತ ನೀಡಿದ್ದಲ್ಲಿ ಅವರಿಂದ ಸಮಾಜಕ್ಕೆ ಗಂಡಾಂತರ ತಪ್ಪಿದ್ದಲ್ಲ. ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿ ಕಂಟಕವಾಗಿ ಬಿಡುತ್ತಾನೆ. ನಾವು ಹಿಂದುಳಿಯುತ್ತಾ ಹೋಗುತ್ತೇವೆ. ಅನ್ಯಾಯ, ಭ್ರಷ್ಟಾಚಾರಗಳು ತಲೆ ಎತ್ತುತ್ತದೆ. ಮಾದಕ ದ್ರವ್ಯ, ಅಕ್ರಮ, ಗುಂಡಾಗಿರಿಗಳ ಹಟ್ಟಹಾಸ ಪ್ರಾರಂಭವಾಗುತ್ತದೆ. ಆದುದರಿಂದ ಯಾರ ಒತ್ತಡಕ್ಕೆ, ಆಮಿಷಕ್ಕೆ ಪ್ರಭಾವಕ್ಕೊಳಗಾಗದೆ ಸ್ವಯಂ ಆಲೋಚಿಸಿ ಪ್ರಬುದ್ಧರಾಗಿ ಮತ ಚಲಾಯಿಸಬೇಕಾಗಿದೆ. ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದೆ ಎಂಬ ವಿಶ್ವಾಸದೊಂದಿಗೆ ಮತದಾನದಲ್ಲಿ ನಮ್ಮ ಜವಾಬ್ದಾರಿಯನ್ನು ಪ್ರದರ್ಶಿಸೋಣ. ಜೈ ಭಾರತ್.